ಕರೆ ಮಹಾರಾಷ್ಟ್ರ ಗಡಿ ಭಾಗದಿಂದ ಕರ್ನಾಟಕ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕಕ್ಕೆ ಗಾಡಿ ನಮ್ಮದು ಬಂದೈತಿ.
ಆಹಾ. ಬಂದೈತಿ.
ಕರೆ ತವರು ಮನೆಗೆ ಬರಾಕಿತ್ತಂಗಿ ದೇವ್ರ ಹಿಪ್ಪರಗಿ ತಾಲೂಕು ಕರ್ನಾಟಕದಿಂದ ಇಲ್ಲಿ ಬರ್ಲಾಕ ಯಾಕೆ ಮುಂದೆ ಬಂದ ದಿಮ್ಮ ಹೊಡಿಬೇಕಾಗಿತ್ತು, ಯಾಕೆ ಹೊಡಿಲಿಲ್ಲ?
ಹೌದಾ?
ತವ್ರ ಮನೆ ಹೌದಲ್ರಿ?
ಹೌದ್.
ತವರ ಮನೆಗೆ ಬರಬೇಕಾಗಿತ್ತು ಅಂದ್ರೆ ಹಿಂದೆ ಯಾಕೆ ಜೀಪ್ ಹೊಡಿಬೇಕು? ಮುಂದೆ ಬರಬೇಕಾಗಿತ್ತು ನನ್ನ ತವರು ಮನೆ ಅಂತ ಅದಕ್ಕೆ ಒಪ್ಪಗೊತ್ತಿದ್ದೆ ನಾನು ಸಭಾದೊಳಗೆ.
ಹೌದಾ? ಹೌದ್ ಹೌದ್.
ಎಲ್ಲಿ ತೆಗೆದ್ರಿ? ಅದಕ್ಕೆ ಹೇಳ್ಯಾನ ಬಸ್ಸು ಡಬಲ್ ಪಂಪ್ ವಯಸ್ಸಾರು ಹೊಡಿಬ್ಯಾಡ್ರಿ ಅಂತೇಳಿ.
ಹೌದಾ? ತಳಕ್ ಕೂತ್ ಬರಬರ ಮಾತಾಡೋದಂತಿಲ್ಲ.
ತವರು ಮನೆಗೆ ಬರೋದು ಲಕ್ಷಣ ನಿಂದ ಅಲ್ಲ ತಂಗಿ.
ಹೌದ್.
ಯಾಕಂತ ಕೇಳಿದ್ರ ನೀವು ಅಮಾವಾಸ್ಯದ ಮುತ್ತನ ಮಠ ಮನ್ಯಾಗ ತೊಡೆ ಮಂದಿ ಚಟ ಅದಾವ್ರಿ.
ಏನದ್ರಿಪ್ಪ ಚಟ?
ಮುಂದೆ ಬಂದ ಒಬ್ರು ದಿಮ್ಮ ಹೊಡ್ಯಾಂಗಿಲ್ಲ. ಅಮಾವಾಸ್ಯದ ಮುತ್ತನ ಮಠ ಮನ್ಯಾಗ ಬಂದ ಫಸ್ಟಿಗೆ ದಿಮ್ಮ ಹೊಡ್ಯಾರು ಮಾಳಿಂಗರಾಯನ ಮ್ಯಾಲ ಬಂದು ಬಂದು ದಿಮ್ಮ ಹೊಡಿತಾರ.
ಹೌದಾ? ಹೌದ್ ಹೌದ್ ಹೌದ್.
ಮುಂದೆ ದಿಮ್ಮ ಹೊಡಿಬೇಕಾದ್ರೆ ಡಬಲ್ ಗುಂಡಿಗೆ ಬೇಕು. ಡಬಲ್ ಗುಂಡಿಗೆ ಇದ್ದವನೇ ಮುಂದೆ ದಿಮ್ಮ ಹೊಡಿತಾರ ಕರೆ ಹೊರತಾಗಿ ಇಲ್ಲಿಗೆ ಹೊಡ್ಯಾಂಗಿಲ್ಲ.
ಹೌದಾ?
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ
ಅಫಜಲಪುರ ತಾಲೂಕಿನ
ಸುಕ್ಷೇತ್ರ ದೇಸಾಯಿ ಕಲ್ಲೂರು ಗ್ರಾಮದೊಳಗ ವಾಸವಿದಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ಭಕ್ತರ ಬಂಧು ಜ್ಞಾನದ ಸಿಂಧು ನೊಂದ ಭಕ್ತರ ಬಂಧನವನ್ನು ಬಿಡಿಸಿ ಬಾಳು ನಂದನವನವಾಗಿ ಮಾಡಿರ್ತಕ್ಕಂಥ.
ಯಾರಿಪ್ಪ ಇವರು?
ಅಣಕಲಾಡದವರ ಮೊಣಕಾಲವನ್ನು ಮುರಿದು ಸೊಕ್ಕಿನಿಂದ ನಡೆದವರ ಧಕ್ಕಿಯನ್ನು ಮುರಿದ ಭಕ್ತದಿಂದ ಬಾಗಿ ಬಂದ ಭಕ್ತನನ್ನು ಬಗಲಾಗಿ ಹಿಡಿದು ಸಾಕಿ ಸಲುವಿರತಕ್ಕಂಥ ನನ್ನಪ್ಪ.
ಮುರುದ ಮುರುದ. ಯಾರಿಪ್ಪ ನನ್ನಪ್ಪ?
ಸಿದ್ದರಾಮೇಶ್ವರ ಪವಿತ್ರ ಪಾದರವೃಂದಗಳಲ್ಲಿ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿಕೊಂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ಜ್ಞಾನ ಪಂಡಿತರಿಗೆ, ವೇದ ಪಂಡಿತರಿಗೆ, ಜಟಾಮಠದವರಿಗೆ, ನೆರೆಹೊರೆ ಗ್ರಾಮದಿಂದ ಡೊಳ್ಳಿನ ಪದ್ಯವನ್ನು ಆಲಿಸಲು ಬಂದು ಕೂಡಿರ್ತಕ್ಕಂಥ
ಸಲ್ಲಿಸಿಕೊಂಡ. ಹೌದ್. ಕಲಾಭಿಮಾನಿಗಳಿಗೂ ಕೂಡ
ಹಾಗೂ ನಮ್ಮ ಸರಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂಥ ವಿಜಯಪುರ ಜಿಲ್ಲಾ ದೇವರ ಹಿಪ್ಪರಗಿ ತಾಲೂಕಿನ ಇಂಗಳಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾವಿನ ಸಂಘದವರಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ ಬಹಳ ಮಾತಾಡಲಾರ್ದೆ ನೇರವಾಗಿ ವಿಷಯಕ್ಕೆ ಬರುದೈತಿ.
ತಾಲೂಕಿನ ಹೇಳಿ ಹೇಳಿ. ಹೌದ್.
ಯಾಕ ಕೆಬ್ಬಣ ಕಾವೇರಬೇಕಾಗ್ಯದ.
ಹೌದಾ? ಕಬ್ಬಣ ಕಾಸಿದ್ರೆ ಮಣಿದೋದು.
ಯಾಕಂತ ಕೇಳಿದ್ರೆ ಫಸ್ಟ್ನೇ ಸಂದಿಗೆ ನಾವು ಬಂದಿಲ್ಲಿ ಸ್ಟೇಜಿಗೆ ಟಚ್ ಇದ್ದೀವಪ್ಪ ಅಂತ ಕೇಳಿದ್ರೆ ಇಷ್ಟ ಅಡಾಡಿ ಹಾಕಿದಲ್ಲ ದಗದ.
ಹೌದು ಹೌದು ಹೌದು.
ನಮ್ಮದು ಹಗಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಲಿಕ್ಕೂ ಲೇಟ್ ಆಯ್ತು.
ಹೌದಾ?
ಸಿಂದಗಿ ದಾಟಿ ಬಂದು ಬಸ್ಸಿನ್ಯಾಗ ಊಟಕ್ಕೆ ಒಂದು ತಾಸು ತರ್ಬೋದಾರ ಅವ್ ಗಾಡಿ.
ಹೌದಾ? ಇರ್ಲಿ.
ಅದು ಭೋಗದಾಗ ಹೆಂಗ ಹಂಗ ಆಗ್ಬೇಕಾಗ್ಯದ.
ಆಗಬೇಕಾಗ್ಯಾವ.
ನಾ ಮಾಡೀನಿ ಅಂದ್ರೆ ನನ್ನ ಕೈಯಾಗಿಲ್ಲ, ನೀ ಮಾಡಿ ಅಂದ್ರೆ ನಿನ್ನ ಕೈಯಾಗಿಲ್ಲ.
ಇಲ್ಲ ಇಲ್ಲ.
ಇಲ್ಲಿ ಬಹಳಷ್ಟು ಮಾರ್ಮಿಕವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪನ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೆದೈತಿ.
ನಡೆದೈತ್ರಿಪ್ಪ, ಅವರ ವಿಜೃಂಭಣೆಯಿಂದ ನಡೆದೈತಿ.
ಕರೆ ಸಿದ್ದುವಣ್ಣ ಜೊತೆಯಲ್ಲಿದ್ದಿರ್ತಕ್ಕಂಥ ಕಲಾವಿದರು ಬಹಳಷ್ಟು ಒತ್ತು ಕೊಟ್ಟು ಒತ್ತು ಕೊಟ್ಟು ಹೇಳ್ಯಾರ, ತಾವೆಲ್ಲಾರು ಕೇಳಿರಿ.
ಕೇಳ್ಯಾರ ಕೇಳ್ಯಾರ, ಎಲ್ಲಾರು ಕೇಳ್ಯಾರ, ಒಳ ಹುರುಪಿಲ್ ಹೇಳ್ಯಾರ ಅವರು.
ಏನು ಹೇಳಿದ್ರು ಮಾತಾ?
ಏನ್ ಹೇಳ್ಯಾರಿಪ್ಪ?
ಸ್ವತಃ ನನಗ ತವರ ಮನಿ ಬ್ಯಾರೆ ಅಲ್ಲ, ಹುಟ್ಟಿದ ಇಂಗಳಿಗೆ ತಿರುಗಬೇಕರೆ ನನ್ನ ಬೆಳೆಸಿರ್ತಕ್ಕಂಥ ತವರೂರ
ಹೌದಾ? ಆಹಾ.
ದೇಸಾಯಿ ಕಲ್ಲೂರ ಅಂತೇಳಿ ಪ್ರತಿಯೊಂದು ಪಳ್ಯಾದಾಗ ಹೇಳ್ತೀನಿ ಅಂತೇಳಿ ವಿಷಯದ ಮಾತು ಒತ್ತು ಕೊಟ್ಟು ಒತ್ತು ಕೊಟ್ಟು ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಹೇಳಿದ ಬಳಿಕ ಬಡ್ಡಿ ಹಾಕುತ್ತ ನಮ್ಮ ಬಸ್ಸು ಏನಂದ?
ಏನಂದ್ರಿಪ್ಪ ಇವ?
ಯಾವ ತವ್ರ ಮನಿಗೆ ಬರ್ಬೇಕಾದ್ರೆ ಪುಕಾಟ ಬಂದಿದ್ದೇನ, ಪಂಪ್ ಹೊಡಿಬೇಡ ಅಂತ ಹೇಳ್ದ.
ಹೌದಾ?
ಪಂಪ್ ಹೊಡಿ ಮಾತಲ್ಲಪ್ಪ, ಇದು ಸತ್ಯದ ಮಾತು ಹೇಳುದೈತೆ ಅಂತ ಹೇಳುದು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇಲ್ಲಿ ಒಂದು ಮಾತು ಕೇಳ್ತೀನಿ ನಾನು.
ಏನು ಕೇಳ್ತೀರಿಪ್ಪ ಮಾತಾ?
ಏನು ಮಾತು ಕೇಳುದಂತ ಕೇಳಿದ್ರ, ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕು ಗಳೂರಿಗೆ ಮಹಾರಾಷ್ಟ್ರ.
ಏನ್ರಿ ಸರ? ಆಹಾ. ಮಹಾರಾಷ್ಟ್ರ ಗಡಿ ಭಾಗ ಐತಿ.
ಇಂಗಳಿಗೆ
ಇಂಗಳಿಗೆ ಏನೈತಿ?
ಇಲ್ಲೇ ಕರ್ನಾಟಕ ಐತಿ.
ಹೌದಾ?
ಕರೆ ನಮ್ಮ ಅವುಗಳ ತವರು ಮನೆಗೆ ಬರಬೇಕಾಗಿತ್ತಂದ್ರ ಗಂಡನ ಮನೆಯಾಗಿದ್ದಾಗ ಪದ ಹಾಡ್ತಿರ್ತಾರ ಅವರು.
ಆಗಿತ್ತಂದ್ರ ಹೌದಾ, ಹೌದು, ಹಾಡ್ತಾರಲ್ಲ.
ರಾಗಿಯ ರೊಟ್ಟಿ ರಾಜಗೋಳಿಯ ಪಲ್ಯ.
ಹೌದಾ, ರಾಜಗೋಳಿಯ ಪಲ್ಯ.
ರಾಗಿಯ ರೊಟ್ಟಿ ರಾಜಗೋಳಿಯ ಪಲ್ಯ, ರಾಜ್ಯಕ್ಕ ನನ್ನ ತವರವರು ಬಡವರ ಇದ್ದಾರ, 5 ದಿವಸ ಇದ್ದ ಬರುತ್ತೇನೋ ನನ್ನ ಹಿರಿಯ ಅಂತೇಳಿ ಗಂಡಿಗೆ ಹೇಳ್ತಿರ್ತಾರ.
ಆಹಾ.
ಹೌದಲ್ಲ ಅವುಗಳ?
ಹೌದಾ, ಅವರಿಗೆ ಕೇಳಲ್ಲ, ಅವ ಹೇಳ್ತಾರ. ಯಾವ ಅತ್ತಾರಿಲ್ರಿ ಗಂಡ ಮನ್ಯಾಗ? ಹೌದ್, ನಮ್ಮವ್ವ ಹೆಡಕಾಗಿ ಅರಸ್ಲತ್ತಾರ್ರಿ.
ಹಿಂಗ ತವರ ಮನೆ ಮ್ಯಾಲ ಪ್ರೇಮಕ್ಕಾಗಿ ಗಂಡನ ಮುಂದೆ ಹೇಳ್ತಿರ್ತಾರ.
ಹೌದಾ?
ಗಂಡನ ಮನೆಯೊಳಗ.
ಹೌದ್.
ಕರೆ ತವರ ಮನೆಗೆ ಬರಬೇಕಾದ್ರೆ ಹೆಣ್ಣು ಮಗಳು ಹೆಂಗ ಬರ್ತಾಳ?
ಹೆಂಗ ಬರ್ತಾರ್ರಿಪ್ಪ?
ಗಂಡನ ಮನೆಗೆ ಕಳಿಸುವಂತ ಸಂದರ್ಭ ನೋಡ್ರಿ, ತವರು ಮನೆಯ ತಾಯಿ ತಂದೆ ಕೈಯಾಗ ಉಂಡಾಡಿದ್ದು, ಆಡಿದ ಅಂಗಳ, ಉಂಡಿದ ಗಂಗಳ ಬಿಟ್ಟು ಹೆಂಗ ಹೋಗ್ಲಿ ಅಂತೇಳಿ ಹೆಚ್ಚಿ ಕಿತ್ತಂಗಿಲ್ಲ.
ಹೌದ್. ಆಹಾ. ಹೌದಾ? ಹೌದ್.
ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕಾದ್ರೆ ಒಂದು ಸೋಲಕ್ಕೆ ಹರಿಯಂಗಿಲ್ಲತ್ತ.
ಹೌದಾ?
ಅದೇ ಗಂಡನ ಮನೆಯಿಂದ ತವ್ರ ಮನೆಗೆ ಬರಬೇಕಾದ್ರ ಬರೇ ಗಂಡ ಹೋಗತ್ತಳೆ ಅಪ್ಪನೇ ಕುಡಿದ ಅಟ್ಟೆ ತಡ
ಹೆಂಗ್ರಿಪ್ಪ? ಬರ್ತಲ್ಲ ಕಾಲ ತವ್ರ ಮನೆ ಅಂಗಳಾಗ.
ಒಂದ ಜಾಪ್ನೆ ತವ್ರ ಮನೆಗೆ ಬಂದಿರ್ತಾರೆ.
ಹೌದಾ, ಬರ್ತಾನಲ್ಲ.
ಕರೆ ಮಹಾರಾಷ್ಟ್ರ ಗಡಿ ಭಾಗದಿಂದ ಕರ್ನಾಟಕ ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕಕ್ಕೆ ಗಾಡಿ ನಮ್ಮದು ಬಂದೈತಿ.
ಆಹಾ. ಬಂದೈತಿ.
ಕರೆ ತವರು ಮನೆಗೆ ಬರಾಕ ತಂಗಿ ದೇವರಹಿಪ್ಪರಗಿ ತಾಲೂಕು ಕರ್ನಾಟಕದಿಂದ ಇಲ್ಲಿ ಬರ್ಲಾಕ ಯಾಕೆ ಮುಂದೆ ಬಂದ ದಿಮ್ಮ ಹೊಡಿಬೇಕಾಗಿತ್ತು, ಯಾಕೆ ಹೊಡಿಲಿಲ್ಲ?
ಹೌದಾ?
ತವ್ರ ಮನೆ ಹೌದಲ್ರಿ?
ಹೌದ್.
ತವರ ಮನೆಗೆ ಬರಬೇಕಾಗಿತ್ತು ಅಂದ್ರೆ ಹಿಂದೆ ಯಾಕೆ ಜೀಪ್ ಹೊಡಿಬೇಕು, ಮುಂದೆ ಬರಬೇಕಾಗಿತ್ತು ನನ್ನ ತವರು ಮನೆ ಅಂತ ಅದಕ್ಕೆ ಒಪ್ಪಗೊತ್ತಿದ್ದೆ ನಾನು ಸಭಾದೊಳಗೆ.
ಹೌದಾ? ಹೌದ್ ಹೌದ್.
ಆಹಾ, ಎಲ್ಲಿ ತೆಗೆದ್ರಿ? ಅದಕ್ಕೆ ಹೇಳ್ಯಾನ ಬಸ್ಸು ಡಬಲ್ ಪಂಪ್ ವಯಸ್ಸಾರು ಹೊಡಿಬ್ಯಾಡ್ರಿ ಅಂತೇಳಿ.
ಹೌದಾ? ತಳಕ್ ಕೂತ್ ಬರಬರ ಮಾತಾಡೋದಂತಿಲ್ಲ.
ಏ, ಅವ ನಮ್ಮ ಪಾರ್ಟಿ ಜಗ್ಗಾವನಿ ಅವ.
ಹೌದ್.
ಇರ್ಲಿ ಕಕ್ಕ, ತವರು ಮನೆಗೆ ಬರೋದು ಲಕ್ಷಣ ನಿಂದ ಅಲ್ಲ ತಂಗಿ.
ಹೌದ್.
ಯಾಕಂತ ಕೇಳಿದ್ರ ನೀವು ಅಮಾವಾಸ್ಯದ ಮುತ್ಯನ ಮಠ ಮನ್ಯಾಗ ತೋಡೆ ಮಂದಿ ಚಟ ಅದಾವ್ರಿ.
ಏನದ್ರಿಪ್ಪ ಚಟ?
ಮುಂದೆ ಬಂದ ಒಬ್ರು ದಿಮ್ಮ ಹೊಡ್ಯಂಗಿಲ್ಲ. ಅಮಾವಾಸ್ಯದ ಮುತ್ಯನ ಮಠ ಮನ್ಯಾಗ ಬಂದ ಫಸ್ಟಿಗೆ ದಿಮ್ಮ ಹೊಡ್ಯಾರು ಮಾಳಿಂಗರಾಯನ ಮ್ಯಾಲ ಬಂದು ಬಂದು ದಿಮ್ಮ ಹೊಡಿತಾರ.
ಹೌದಾ? ಹೌದ್ ಹೌದ್ ಹೌದ್.
ಮುಂದೆ ದಿಮ್ಮ ಹೊಡಿಬೇಕಾದ್ರೆ ಡಬಲ್ ಗುಂಡಿಗೆ ಬೇಕು, ಡಬಲ್ ಗುಂಡಿಗೆ ಇದ್ದವನೇ ಮುಂದೆ ದಿಮ್ಮ ಹೊಡಿತಾರ ಕರೆ ಹೊರತಾಗಿ ಇಲ್ಲಿಗೆ ಹೊಡ್ಯಾಂಗಿಲ್ಲ.
ಹೌದಾ? ಹೌದು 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 ಹೌದು.
ಇವ್ರು ಹಿಂದ್ ಹೊಡಿ ಚಡ್ಡ ಆದ್ರೆ ನಾವು ಬಹಳ ಮಂದಿ ನೋಡ್ತೀವಿ, ದಿನ ಒಬ್ಬೊಬ್ರು ಕೂಡ್ತಾರೆ ಇವ್ರು.
ಹೌದಾ?
ಇರ್ಲಿ, ನೀವು ವಿಷಯ ಕಡೆ ಹೋಗೋದೈತಿ.
ಬರಿಲ್ಲ.
ನಮ್ಮ ಬಸವಣ್ಣ ಒಂದು ಮಾತು ಮಾತಾಡೋದು ತಾವೆಲ್ಲರೂ ಕೇಳಿರಿ.
ಏನ್ ಮಾತಾಡಿರಿಪ್ಪ ಅವರು ಶ್ರೇಷ್ಠ ಕಾಮಿಡಿ ಕಲಾವಂತರು?
ಏನು ವಿಷಯ ಮಾತಾಡ್ಯಾರ?
ಏನ್ ಮಾತಾಡ್ಯಾರಿ?
ದಾರು ಕುಡ್ದವ ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ ಬೀರಪ್ಪನ ಮಕ್ಕಳು, ವಿಸ್ಕಿ ಕುಡ್ದವ ವಿಷ್ಣುನ ಮಕ್ಕಳು,
ಸಿಂಧಿ ಕುಡ್ದ ಶಿವಪ್ಪನ ಮಕ್ಕಳ ಅಂತ ಹೇಳಲ್ರಿ ಎಲ್ಲ ಒಳ್ಳೆ ಚಂದಾಗೆ.
ಒಟ್ಟಾರೆ ಹೇಳಬೇಕಂದ್ರ ದಾರು ಕುಡ್ದವರೆಲ್ಲ ದೇವ್ರ ಮಕ್ಕಳು.
ಹೌದ್.
ಇನ್ನು ದಾರು ಕುಡ್ಲಾರ್ದವರು
ಹುಸ್ತೋಳಿ ಮಕ್ಕಳ ಅಂದಾರಿ ಅವ.
ಕೇಳಿರಿಲ್ರಿ ಎಲ್ಲಾರು? ಖರೆ ತವ್ರ ಮನೆಗೆ ಒಂದು ತಂಗಿ ಅಣ್ಣ ಕೂಡಿ ಏನ ಬೋಧನಾ ಕೊಡ್ಲಾಕತ್ತೀರಿ ದೈವಕ್ಕ?
ಏನ್ ಮಾಡ್ಲಾತಿ, ಏನ್ ಎಬ್ಸಿರಿ 12ಕ್ಕ ಆಟ ನೀವು?
ಇವತ್ತಿನ ದಿವಸ ನಾವು ನೀವು ಕೂಡಿ ಕಾರ್ಯಕ್ರಮ ಕೊಟ್ರೆ ನಡೀತಿರ್ತಕ್ಕಂಥ ದಾರಿ ಬದಲಾಗಬೇಕ.
ಹೌದಾ?
ನಡವಳಿ ಕೆಟ್ಟ ದಾರಿ ನಡೀತಿದ್ರ ಅಂದ್ರೆ ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕ.
ಹೌದ್.
ಎಂತ ವಿಷಯ ಕುಡಿದ್ರಿ ಸಭಾದೊಳಗ ಬ್ರಹ್ಮ ವೇದಿಕೆ ಮೇಲೆ ಬಂದು.
ಹೌದಾ? ದಾರು ಕುಡ್ದಾವ ಅವನ ಮಗ, ದಾರು ಕುಡ್ಲ್ಯಾರ ಸುಳಿ ಮಗ ಎಲ್ಲಿ ಹಚ್ಚ? ಏ ಬಾ ಇಲ್ಲಿ ಹೇಳ್ತೀನಿ ನಿನಗ ಯಾರ ಮಕ್ಕಳ ಅದಾರ ಅನ್ನೋದು.
ಇಲ್ಲಿ ಒಂದು ಮಾತು ಕೇಳ್ತೀನಿ, ನೀ ಅವಸರ ಮಾಡಬೇಡ.
ಹೌದ್.
ಯಾಕಂತ ಕೇಳಿದ್ರ,
ಯಾಕಂದ್ರೆ ಇಪ್ಪ ನಾ ದಾರು ಕುಡಿಯಲ್ಲ, ಹುಸುಳಿ ಮಗ ಅಲ್ಲ, ನನಗೆಲ್ಲ ಉರ್ಲಾತದ ಈಗ.
ದಾರು ಕುಡಿಲಾರ್ದವ್ರು ಹುಸುಳು ಮಕ್ಕಳು ಅಂತ ಹೇಳಿ ಅಂದ್ರೆ ಇಲ್ಲಿ ದೇಸಾಯಿ ಕಲ್ಲೂರು ಗ್ರಾಮದೊಳಗ ಸರ್ವೇ ಸಾಮಾನ್ಯವಾಗಿ ಎಲ್ಲಾರು ಕೂಡಿರಿ.
ಹೌದ್.
ಯಾಕಂತ ಕೇಳಿದ್ರ, ಮನೆತನದೊಳಗೆ ಎಲ್ಲಾರು ಕುಡಿಯಂಗಿಲ್ಲ.
ಯಾಕ್ರಿಪ್ಪ? ಹೌದ್.
ಈ ಸಭಾದೊಳಗೆ ಎಲ್ಲಾರು ದಾರು ಕುಡಿಯವ್ರೆ ಇದ್ರಪ್ಪ ಅಂತ ಕೇಳಿದ್ರು ದೇವ್ರ ಮಕ್ಕಳು.
ಹೌದಾ?
ಅಂದ್ರೆ ಇಲ್ಲಿ ಎಲ್ಲ ಕುಡಿಲಾರ್ದವ್ರು ಇದ್ರಪ್ಪ ಅಂತ ಇಲ್ಲ ನಮ್ಮ ಅವುಗಳು ಅವನು ಬಳಕ ಕೂತ ಕಡೆ.
ಹಾ.
ಮತ್ತ ಅವುಗಳು ನೀವು ಏನ್ ಅಪ್ಪನ ಕೂಡ ಕೂಡಿ ನೈಟಿ ನೈಟಿ ತೋತ್ರಿ? ಮತ್ತೆ ಇಲ್ಲಾಂದ್ರೆ ಎಲ್ಲಾರಿಗೂ ಹುಸುಳಿ ಮಕ್ಕಳು ಅಂದ್ರಲ್ರಿ ಅವ್ರು ದಾರು ಕುಡಿಲಾರ್ದವ್ರು.
ಹೌದ್.
ಸಭಾದೊಳಗ ಮಾತು ಮಾತಾಡ್ಬೇಕಾದ್ರೆ ತೂಕ ಹಾಕಿ ಮಾತಾಡ್ಬೇಕು ಮಾತ.
ಹೌದಾ? ಎಲ್ಲಾರು ಹಂಗೈತ್ ಹಿಂಗೈತ್ ಅಂದ್ರೆ ಕೇಳೋರ ಅಲ್ಲ ಹಿಂದಿಗಡೆ.
ಹಂಗತ್ತ ಕೇಳು.
ಹೆಂಗ್ರಿಪ್ಪ?
ದಾರು ಕುಡ್ದಿಲ್ಲ ಅಟ್ಟೆ ಹೇಳಬೇಡ, ಜಗತ್ತಿನೊಳಗ ಹಾಲು ಕುಡಿಯೋರು ಇನ್ನೂ ಅದಾರ, ಬರೇ ದಾರು ಕುಡಿಯೋರು ಅದಾರ ಅಂತೇಳಿ ಈ ಬೋಧನಾ ಕೊಡ್ಲಾಕ ಬರಬೇಡ್ರಿ.
ಹೌದಾ? ಹಾಲು ಕುಡಿಯೋರ್ನು ಅದಾರ, ದಾರು ಕುಡ್ದಾರ ಕುಂಡ್ಯಾಕ ಕೈ ಕೆತ್ತೋಗ್ಲಾಕ.
ಯಾಕತ್ತ ಕೇಳಿದ್ರ, ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಮಲಪ್ರಭಾ ನದಿಗಿದ್ದಿರ್ತಕ್ಕಂಥ ಗಡ್ಡ ಮೆಟ್ಟಿದ ಪುಂಡ ನಾಡ ಸಣ್ಣ ಹಳ್ಳಿ ಸಂಗೊಳ್ಳಿ ಒಳಗ ಜನ್ಮ ತಾಳಿ ಬಂದ ಕ್ರಾಂತಿ ಕಿಡಿ, ಹುಟ್ಟುತ್ತಲೇ ಹೋರಾಟಗಾರ, ಭಾರತ ಮಾತೆ ಮಡಿಲ ಮಣ್ಣಿನ ಮಗನಾಗಿ ಕ್ರಾಂತಿ ಕಿಡಿಯಾಗಿ ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈಯ ಬಂಟಾಗಿ
ಯಾಕ್ರಿಪ್ಪ? ಹೌದಾ? ಆಹಾ! ಬಂಟಾಗಿ
ಕಿತ್ತೂರ ನಾಡಿನ ಕೀರ್ತಿ ಮೊದಲೆತ್ತರಕ್ಕೆ ಮುಟ್ಟಿಸಿದ ಕುರಿಕಾಯಿ.
ಹೌದ್.
ಕುರಿ ಹಾಲು ಕುಡದ ತಾಲೀಮ್ ಹೊಡೆದು.
ಹೌದಾ?
ಕರೆ ಕೀರ್ತಿ ಉಳದೈತಿಲ್ರಿ ಹಾಲು ಕುಡದವ್ರು.
ಹೌದ್.
ಛತ್ರಪತಿ ಶಿವಾಜಿ ತಾಯಿ ಯಾರು?
ಆಹಾ, ಯಾರಿಪ್ಪ?
ಜೀಜಾಬಾಯಿ. ಶಿವಾಜಿ ಮಹಾರಾಜ ಜನ್ಮ ನೀಡಿದ್ರು. ತೊಟ್ಟಲದಾಗ ಹಾಕಿ ತಾಯಿ ನೀರಿಗೆ ಹೋಗಿದ್ದಳು.
ಹೌದ್.
ನೀರು ತುಂಬಿಕೊಂಡು ಬರ್ಲಾಕ ಹೋದಂತ ಸಂದರ್ಭದೊಳಗ ಸಣ್ಣ ವಯಸ್ಸಿನಾಗಿದ್ದಿರ್ತಕ್ಕಂಥ ತೊಟ್ಟಲದೊಳಗ ಕೈಕಾಲು ಬಿಚ್ಚಿ ಆಡ್ತಿದ್ದ ರಾಜಪಿಂಡ ರಕ್ತದ ಗೊಂಬಿ.
ಹೌದಾ?
ಶಿವಾಜಿ ಮಹಾರಾಜ ಕೈಕಾಲು ಬಿಚ್ಚಿ ಆಡುವಂತ ಸಂದರ್ಭದೊಳಗ ಹೊಟ್ಟೆ ಹಸ್ದ ಅಳ್ಳಾಕತ್ತ.
ಆಹಾ.
ತಾಯಿ ನೀರಿಗೆ ಹೋಗ್ಯಾಳ.
ಹೌದ್.
ಜೀಜಾಬಾಯಿ ಮನ್ಯಾಗ ಇದ್ದಂಗಿಲ್ಲ ಅಂತ ಹೇಳಿ ತಿಳ್ಕೊಂಡು ನೆರಮನೆಕ್ಕೆ ಒಬ್ಬಕ್ಕೆ ವೇಷಿದು ಬಾಣತನ ಆಗಿತ್ರಿ.
ಹೌದ್.
ವೇಷಿ ತಿಳ್ಕೊಂಡು ಹೆಣ್ಮಗಳು ಏನಂತೇಳಿ?
ಏನಂತೇಳಿ?
ಯವ್ವ, ನನ್ನ ಮಗಳು ಬ್ಯಾರೆ ಅಲ್ಲ, ಜೀಜಾನ ಮಗ ಬ್ಯಾರೆ ಅಲ್ಲ.
ಹೌದು ಹೌದು.
ಕರೆ ಕೂಸ ಹೊಟ್ಟೆ ಹಸ್ತ ಅಳ್ಳಾಕತ್ತಿರ್ಬೇಕು, ಜೀಜಾ ನೀರಿಗೆ ಹೋಗಿ ಬರುದು ಲೇಟ್ ಆಕ್ಕದ.
ಹಾ ಹಾ.
ಕೂಸಿನ ಸಮಾಧಾನ ಮಾಡ್ಬೇಕಂತೇಳಿ ತಿಳ್ಕೊಂಡು ಬಂದು ಶಿವಾಜಿ ಮಹಾರಾಜನನ್ನು ಎತ್ತಿ ಎದಿಗೆ ಹಚ್ಚಿ ಹಾಲು ಉಣಿಸಿದಳು.
ಹೌದ್.
ಹಾಲು ಉಣಿಸು ಹಾಲು ಉಣಿಸು ಕಿಸಿದ್ರ ಕೂಸಿನ ತೊಟ್ಟಲಾಗ ಹಾಕಿ ಹೊಳ್ಳಿ ತನ್ನ ಮನೆಗೆ ಹೋಗೋದ್ರೊಳಗ ಆ ತಾಯಿ ನೀರು ತುಂಬಿಕೊಂಡು ಮನೆಗೆ ಬಂದಳು.
ಹಾಕಿ ಹಾ ಹಾ. ಹೌದಾ?
ಮನೆಗೆ ಬರೋದ್ರೊಳಗ ಕೂಸ ಆ ಹಾಲು ಕುಡಿದಿರ್ತಕ್ಕಂಥ ಹಾಲು ತುಟ್ಟಿಗೆಲ್ಲ ಬಡ್ದಿದ್ದು.
ಹೌದ್ ಹೌದ್ ಹೌದ್.
ಅವಾಗ ವಿಚಾರ ಮಾಡಿದ್ರ ತಾಯಿ, ಯಾರು ನನ್ನ ಕೂಸಿಗೆ ಹಾಲು ಕುಡಿಸಿರ್ಬೇಕು ಅಂತ ಹೇಳಿ.
ಹೌದ್.
ಕೇಳಿದಾಗ ಅವಾಗ ಕೇಳಿದಳು ನೆರ್ಮನೆಕ್ಕಿ ಕರೆದು.
ಏನಂತ ಕೇಳಿದ್ರಿಪ್ಪ ಜೀಜಾಬಾಯಿ?
ಯವ್ವ, ನನ್ನ ಶಿವಾಜಿ ಮಹಾರಾಜ ಏನಾದ್ರು ಎದ್ದು ಅಳ್ಳಕತ್ತಿದ್ನೇನಂತ ಕೇಳಿದ್ರು.
ಹೌದ್, ಅವಾಗ ಏನ್ ಹೇಳ್ತಾರಿಪ್ಪ ನರಮನೆಯವರು?
ಅವಾಗ ನೆರಮನಕ್ಕಿ ಹೆಣ್ಣು ಮಗಳು ಹೇಳ್ತಾಳೆ, ವಾ ಹೊಟ್ಟೆ ಹಸ್ತು ಶಿವಾಜಿ ಮಹಾರಾಜ ಅಳ್ಳಕತ್ತಿದ್ದ.
ಆಹಾ.
ಅಳುವಂತ ಸಂದರ್ಭದೊಳಗ ಹೊಟ್ಟೆ ಹಸ್ತಿರ್ಬೇಕಂತ ಹೇಳಿ ತಿಳ್ಕೊಂಡು ಎತ್ತಿ ಎದಿಗೆ ಹಚ್ಚಿ ಹಾಲು ಕುಡಿಸಿನಿ ಅದು.
ಹೌದ್ ಹೌದ್ ಹೌದ್.
ಹೇಳಿದಾಗ ಅವಾಗ ಹೇಳ್ತಾಳ.
ಏನ್ ಹೇಳ್ತಾರಿಪ್ಪ?
ಎಂತ ಗಾತ ಮಾಡಿದೆ ನನ್ನವ್ವ ಅಂದಳಕಿ.
ಹೌದಾ?
ಯಾಕಂತ ಕೇಳಿದ್ರ, ನನ್ನ ಮಗನಿಗೆ ನಾ ಕುಡಿಸಿರ್ತಕ್ಕಂತ ಹಾಲ ಸ್ವಾಭಿಮಾನದ ಹಾಲ ಕುಡಿಸಲಾಕತ್ತೀನಿ, ದೇಶದ ಅಭಿಮಾನ ತುಂಬಿರ್ತಕ್ಕಂಥ ಹಾಲ ನನ್ನ ಮಗನಿಗೆ ಕುಡಿಸಲಾಕತ್ತೀನಿ ಅಂತ ಹೇಳಿ ತಿಳ್ಕೊಂಡು ಶಿವಾಜಿ ಮಹಾರಾಜನ ಹಿಂಗಾಲ ಹಿಡಿದ ತಿರುವ್ಯಾಡಿ ತಿರುವ್ಯಾಡಿ ಕಿಸಿನ ಹುಣ್ಣು ಕುಡಿಸಿರ್ತಕ್ಕಂಥ ಹಾಲ ಕಾರಿಸಿದಳು.
ಯಾಕ್ರಿ ಸರ? ಹೌದಾ? ಹಾ. ಹೌದ್ ಹೌದ್ ಹೌದ್.
ಹಾಲು ಕಾರಿಸಿದಳು. ಹಾಲು ಕಾರಿಸಿ ಹೊಳ್ಳಿ ತನ್ನ ಸ್ವಾಭಿಮಾನದ ಹಾಲು ಕುಡಿಸಿದಳು. ಮುಂದೆ ಶಿವಾಜಿ ಮಹಾರಾಜ ಬೆಳೆದ ಪ್ರಾಯಕ್ಕೆ ಬಂದ.
ಆಹಾ.
ಈ ರಣರಂಗದೊಳಗೆ ಯುದ್ಧ ನಡಿಲಾಕತ್ತು.
ಹೌದ್.
ಯುದ್ಧ ನಡೆಯುವಂತ ಸಂದರ್ಭದೊಳಗೆ ಶಿವಾಜಿ ಮಹಾರಾಜ 1000 ಆಳಿನ ಎಗತ್ತಟ್ಟಿ ಹೊಡಿತೀನಂತಕ್ಕಂಥ ಶಕ್ತಿ ತನ್ನ ರೆಟ್ಟಾಗೈತಿ.
ಹಾ, ಐತಿ.
ಇದ್ರು ಕೂಡ ಎದಿ ಹುದಗಲಾಕತ್ತದ, ಎದಿ ನಡಗಲಾಕತ್ತದ.
ಹೌದು, ಯಾಕ್ರಿಪ್ಪ?
ಯಾಕೆ ನಡಗಲಾಕತ್ತದ ಅಂತ ಹೇಳಿ ತಿಳ್ಕೊಂಡು ಹೊಳ್ಳಿ ಬಂದ ತನ್ನ ತಾಯಿ ಜಿಜಾಬಾಯಿ ಕೇಳ್ತಾನೆ, ವಾ 1000 ಆಳಿನ ಎದಿ ತಟ್ಟಿ ಕಡಿತಿರತಕ್ಕಂಥ ಶಕ್ತಿ ರಟ್ಟಾಗಿದ್ರು ಕೂಡ ಯುದ್ಧ ಮಾಡ್ಲಿಕ್ಕೆ ಹೋದಾಗ ಎದಿ ನಡಗಲಾಕತ್ತದ ನಂದು ಯಾಕವ್ವ ಅಂತ ಕೇಳಿದಾಗ ಅವಾಗ ಹೇಳ್ಯಾಳ ನೋಡು ತಾಯಿ.
ಆಹಾ. ಆಹಾ. ಏನ್ ಹೇಳ್ಯಾರಿಪ್ಪ ಜೀಜಾಬಾಯಿ?
ಕಕ್ಕ ಒಂದು ಸ್ವಲ್ಪ ನೀವು ಶಾಂತತೆ ಕಾಪಾಡಿದ್ರೆ ಅಂದ್ರೆ ವಿಷಯ ಕತ್ಕೋತಾವ. ಹೇಳಿದಾಗ ಅವಾಗ ಹೇಳಿದಳು ಜೀಜಾಬಾಯಿ.
ಏನತ್ತ?
ಯಪ್ಪ, ಅದು ನಂದು ತಪ್ಪಲ್ಲ, ನಿಂದು ತಪ್ಪಲ್ಲ.
ಹೌದ್.
ಯಾಕ ನಿನ್ನ ಎದಿ ನಡುಗುತ್ತದ ಅಂತ ಕೇಳಿದ್ರ.
ಯಾಕ್ರಿ ಸರ?
ನೀ ಸಣ್ಣ ಕೂಸಿ ಇದ್ದಾಗ ತೊಟ್ಟಲದಾಗ ಹಾಕಿ ನದಿ ನೀರಿಗೆ ಹೋಗಿದ್ದೆ.
ಹೌದಾ?
ನೀ ಹೊಟ್ಟೆ ಹಸ್ತ ಅಳುವಂತ ಸಂದರ್ಭ ನೆರಮನಿ ಹೆಣ್ಣುಮಗಳು ಬಂದು ಹಾಲು ಕುಡಿಸಿದಳು.
ಹೌದ್.
ಆ ಹಾಲು ಕುಡಿಸಿರ್ತಕ್ಕಂತ ಹಾಲನ್ನ ಹೊಳ್ಳಿ ಕಾರ್ಸಿನಿ, ಆದ್ರೂ ಕೂಡ ಆಕಿನ ಹಾಲು ಸ್ವಲ್ಪ ಉಳದಾವ.
ಹೌದ್.
ಅದಕ್ಕಾಗಿ ಎದಿ ಹುದುಗುತ್ತದ ಮಗನ ಅಂತ ತಿಳಿದು ನೋಡ್ರಿ.
ಹೌದ್ ಹೌದ್ ಹೌದ್.
ಎಂತ ಶಕ್ತಿ ಅದ ತಾಯಿ ಎದಿ ಹಾಲಿನೊಳಗ.
ಆಹಾ.
ಹಾಲಿನೊಳಗ ಅಂತ ಶಕ್ತಿ ಅದ.
ಐತ್ರಿಪ್ಪ, ಐತಿ.
ಉದಾಹರಣೆಗಳನ್ನು ಎಂತಾವು ಕೊಡಬೇಕನ್ನೋದು ನಾಡ ತಿರುಗಾಡಿರಿ.
ಹೌದಾ?
ಇವತ್ತಿನ ಮಿತಿಗೆ ದಿನನಿತ್ಯ ಕಾರ್ಯಕ್ರಮ ಅದಾವತ್ತ ನೀವು ಹೇಳಕತ್ತೀರಿ, ಎಲ್ಲರಿಗೂ ಕಾರ್ಯಕ್ರಮ ಅದ. ಕಾರ್ಯಕ್ರಮಕ್ಕೆ ಹೋದಲ್ಲೆಲ್ಲ ಹಿಂಗೆ ಬೋಧನಾ ಕೊಡ್ತೀರೇನೋ?
ಹೌದ್.
ಇದಕ್ಕೆ ರೊಕ್ಕ ಕಟ್ಟಿಲ್ಲಲ್ಲ.
ದೇವರಿಲ್ಲ.
ದೇಸಾಯಿ ಕಲ್ಲೂರಕ್ಕೆ ಬರ್ಲಾರ್ದಂತ ಕಲಾವಿದರೇ ಇಲ್ಲ ಅಂತೇಳಿ ತಿಳ್ಕೊಂಡು ಶ್ರುತಿ ಸಾರ್ತಾರ.
ಹೌದ್ ಹೌದ್ ಹೌದ್.
ಅಂತ ಊರಿಗೆ ಬರ್ಬೇಕಂತ ನಾವು ಇವತ್ತು ಹಂಬಲಿಸಿ ಬಂದೆವು.
ಬಂದೇವ್ರಿಪ್ಪ, ಬಂದೇವು.
ಸರಿ, ಬಂದಿದ್ದಕ್ಕೆ ನೀವು ಪ್ರೋತ್ಸಾಹ ಕೊಡೋದು ಬಿಟ್ಟು ನೀವು ಗದ್ದಲ ಮಾಡ್ಲಕತ್ರ ಅಂದ್ರೆ ಇಲ್ಲಿ ಏನೋ ಕೆಲಸ ಕೊಡಂಗಿಲ್ಲ.
ಹೌದ್ ಹೌದ್.